ಸಿ ಬಿ ಐಗೆ. ಇದು ನಮ್ಮ ಉದ್ದೇಶ ಇರುವಂಥದ್ದು. ಇಷ್ಟ ತನಕ ಮಾಡಬೇಕಿತ್ತು ಅವ್ರು, ಇಷ್ಟ ತನಕ ಯಾವುದನ್ನು ಹನ್ನೆರಡು ವರ್ಷದಲ್ಲಿ ಮಾಡಲಿಲ್ಲ. ಈಗ ಅವಕಾಶ ಇದೆ. ಯಾಕಂತ ಹೇಳಿದ್ರೆ ರಾಜ್ಯ ಸರ್ಕಾರಕ್ಕೂ ಕೂಡ ಚಾಟಿ ಬೀಸಿದೆ ಯಾವುದು ಹೈಕೋರ್ಟು. ರಾಜ್ಯ ಸರ್ಕಾರವು ಕೂಡ ಇದು ಒಳ್ಳೆ ಅವಕಾಶ. ನಾಳ್ದು ಇಪ್ಪತ್ತೆರಡನೇ ತಾರೀಕಿಗೆ ಕೋರ್ಟ್ ಇದೆ. ಅದಕ್ಕಿಂತ ಮೊದಲು ರಾಜ್ಯ ಸರ್ಕಾರಕ್ಕೂ ಕೂಡ ನೋಟಿಸ್ ಮಾಡಿದೆ, ನಿಮ್ಮ ಅಭಿಪ್ರಾಯ ಏನು ಅಂತೇಳಿ. ರಾಜ್ಯ ಸರ್ಕಾರ ಆರ್ಡರ್ ಮಾಡ್ಬೋದು, ಮರು ತನಿಖೆಗೆ ಆದೇಶ ಮಾಡ್ಬೋದು. ಕಾಂಗ್ರೆಸ್ನವ್ರಿಗೂ ಅವಕಾಶ ಇದೆ, ಈ ಕಡೆಯಿಂದ ಬಿಜೆಪಿ ಅವರಿಗೆ ಅವಕಾಶ ಇದೆ, ಎರಡೂ ಪಾರ್ಟಿಗೆ ಅವಕಾಶ ಇದೆ. ನಮ್ದು ಹೋರಾಟ ಏನು? ನ್ಯಾಯಕ್ಕೋಸ್ಕರ. ಇದರಲ್ಲಿ ಯಾವ್ಯಾವ ತಪ್ಪುಗಳಿದ್ದಾವೆ, ಇಷ್ಟು ವರ್ಷ ಎಷ್ಟು ಕೇಸ್ ಮಾಡಿದ್ದೇವೆ. ಉದಾಹರಣೆಗೆ ರಾಜ್ಯ ಸರ್ಕಾರಕ್ಕೆ ಇದು ಎಕ್ವಿಟಲ್ ಕಮಿಟಿ ರಚನೆ ಮಾಡಿದೆ, ಅದು ಇಷ್ಟು ತನಕ ಸಮಿತಿ ಆಗಲಿಲ್ಲ ಅಂತ ನಮಗೆ ಅನಿಸ್ತಾ ಇದೆ. ಅದನ್ನು ಮಾಡ್ಬೋದು, ತಕ್ಷಣ ಆದೇಶ ಮಾಡ್ಬೋದು. ನಾನು ಹೇಳೋದು, ನಿಮ್ಗೆ ಯಾರ ಯಾವ ಪಾರ್ಟಿಯಿಂದ ಈ ಸೌಜನ್ಯ ನ್ಯಾಯಕ್ಕೋಸ್ಕರ ಏನೇನು ಕೆಲಸ ಮಾಡಲಿಕ್ಕೆ ನಿಮ್ಗೆ ಅರ್ಹತೆ ಇದೆ. ಒಂದು ಬಡ್ಡಿ ದಂಧೆ, ನನ್ನ ಲೆಕ್ಕದ ಸಾವಿರಾರು ಕೋಟಿ ಸಾವಿರಾರು ಕೋಟಿ ಬಡ್ಡಿಯಲ್ಲಿ ಬಿಟ್ಟಿದ್ದಾರೆ. ಈ ರಾಜ್ಯದಲ್ಲಿ ಆರು ಸಾವಿರದ ಐನೂರ ಎಂಬತ್ತ ನಾಲ್ಕು ಜನ ಇವರ ಬಡ್ಡಿಯ ದಂಧೆಯಿಂದ ಹಲವಾರು ವರ್ಷಗಳಿಂದ ಸತ್ತಿದ್ದಾರೆ. ಸತ್ತದ್ದು ಎಲ್ಲ ಸತ್ತದ್ದು ಬಡ್ಡಿಯಲ್ಲಿ ಸತ್ತದ್ದು ನೇಣಾಕೊಂಡು ಸಾಯೋದು, ಸೂಸೈಡ್. ಸೌಜನ್ಯಳ ಪ್ರಕರಣದಲ್ಲಿ ಇದ್ದವ್ರು ನೇಣಾಕೊಂಡು ಸಾಯೋದು, ಎಲ್ಲ ನೇಣಾಕೊಂಡೇ ಸಾಯೋದು. ಇವರ ಪ್ರಕರಣದಲ್ಲಿ ಇದ್ದವರು ಎಲ್ಲ ನೇಣಾಕೊಂಡು ಸಾಯೋದು. ಇದು ಸರ್ಕಾರಕ್ಕೆ ಏನು ಇದು ಮಾನ ಕೆಟ್ಟ ಸರ್ಕಾರಗಳು ಇವರಿಗೆ. ಈ ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರಕ್ಕೆ ಇರಲಿ, ಒಂದು ಮಗು ಸತ್ರೆ, ಒಂದು ಬೋರ್ವೆಲ್ ಒಳಗಡೆ ಒಂದು ಮಗು ಬಿದ್ದರೆ ಒಂದು ನೂರು ಗಾಡಿ ಬಂದು ಒಂದು ನೂರು ಇನ್ನೂರು ಫೀಟ್ ಆಳದಿಂದ ಓಪನ್ ಮಾಡಿ ಒಂದು ಮಗುವನ್ನು ರಕ್ಷಣೆ ಮಾಡ್ತದೆ. ಇಲ್ಲಿ ಸಾವಿರ ಮಕ್ಕಳು ಸತ್ತಿದ್ದಾರೆ ಧರ್ಮಸ್ಥಳದಲ್ಲಿ. ಇಲ್ಲಿ ತನಕ ಮಾತಾಡುವ ಒಬ್ಬ ರಾಜ್ಯಕ್ಕೆ ವ್ಯಕ್ತಿ ಇಲ್ಲ ಅಂತ ಹೇಳಿದ್ರೆ ಎಂಥ ಪಾಪಿಗಳಿರ್ಬೋದು. ಇದನ್ನು ಮುಚ್ಚಿಸುವಂತ ವ್ಯಕ್ತಿ ಎಂಥ ಒಬ್ಬ ಆ ಏನು ಸದ್ದಾಂ ಹುಸೇನ್ ತರ ಒಬ್ಬ ಆಡಳಿತ ಮಾಡುವವನು ಇರ್ಬೋದು ಅಲ್ಲಿ. ಅಂತ ಪಾಪಿ ಯಾರು ಇರ್ಬೋದು? ಈ ರಾಜಕೀಯದವ್ರು ಇಷ್ಟು ಎದುರ್ತಾರೆ ಯಾಕೆ ಅವನಿಗೆ? ಈ ರಾಜಕೀಯದವರು ಕೂಡ ಈ ಕೇಸುಗಳಲ್ಲೆಲ್ಲ ಶಾಮೀಲಾಗಿದ್ದಾರೆ. ಹಾಗಾದ್ರೆ ಈ ರಾಜಕೀಯ ಇದೆ ಅಲ್ಲ, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಈ ರಾಜ್ಯದಲ್ಲಿ ಯಾರ್ಯಾರು ಆಡಳಿತ ಮಾಡಿದಾರಲ್ಲ ಇವರೆಲ್ಲ ಇವರ ಚೇಲಗಳ, ಬಕೆಟ್ಗಳ ಈ ರಾಜಕೀಯ ವ್ಯಕ್ತಿಗಳು. ಇವರು ದೇಶವನ್ನು ಕಟ್ಟಲಿಕ್ಕೆ, ಸಮಾಜವನ್ನು ಕಟ್ಟಲಿಕ್ಕೆ, ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡ್ಲಿಕ್ಕೆ ಇರುವುದಲ್ವ ಹಾಗಾದ್ರೆ ಅನ್ಸೋದಿಲ್ವಾ? ಮಾಧ್ಯಮದವ್ರಿಗೆ ಅನ್ಸ್ ಅನ್ಸೋದಿಲ್ವಾ? ಈಗ ನೋಡಿ, ನೀವು ಬರೆದ ತಕ್ಷಣ ನಿಮ್ಗೆ ನೋಟಿಸ್ ಕಳಿಸ್ತಾರೆ. ಈಗ ಏನೋ ಪುಣ್ಯಕ್ಕೆ ಮೊನ್ನೆ ನಮ್ಮ ಸುಪ್ರೀಂ ಕೋರ್ಟಿನ ಜ ನ್ಯಾಯಮೂರ್ತಿಗಳು, ಡಾಕ್ಟರ್ ಅವರ ಹೆಸರಿದೆ ಏನೋ ಚಂದ್ರಚೂಡ್ ಅಂತ ಹೇಳಿ, ಈಗ ಸೌಜನ್ಯ ವಿಷಯದಲ್ಲಿ ಮಾತಾಡ್ಬೋದು ಅಂತ ಹೇಳಿದ್ರು.
ಮಾತಾಡ್ಬೋದು ಅಂತ ಹೇಳಿದ್ರು. ತಾಯಿಗೆ ಹಕ್ಕಿದೆ, ಯಾಕಂದ್ರೆ ಮಗು ಸತ್ತೋಗಿದೆ, ತಾಯಿಗೆ ಒಂದು ರೈಟ್ ಇದೆ, ಆಗ್ಬೋದು ಅಂತ ಮಾಧ್ಯಮಗಳು ಮಾಡ್ಬೋದು ನ್ಯೂಸ್ ಅಂತ ಹೇಳಿ. ಎಂತ ಬದಲಾವಣೆ ಬಂತು ನ್ಯಾಯಾಂಗದಲ್ಲಿ ಕೂಡ ಸೌಜನ್ಯಗಳಿಂದ ಬದಲಾವಣೆ ಬಂತು. ನಾವು ಹೇಳುವುದು ರಾಜಕೀಯದಲ್ಲೂ ಬದಲಾವಣೆ ಆಗ್ಬೇಕು, ರಾಜಕೀಯದಲ್ಲೂ ಕೂಡ. ಅದಕ್ಕೋಸ್ಕರ ಸುಪ್ರೀಂ ಕೋರ್ಟ್ ಹೇಳಿದ್ದು, ಏ ನೋಟದ ಒಂದು ವಿಷಯ ಮಾಡಿದ್ದೆ ಸುಪ್ರೀಂ ಕೋರ್ಟ್ ಮಾಡಿದ್ದೆ ಅದಕ್ಕೋಸ್ಕರ. ಉದಾಹರಣೆಗೆ ಹೇಳಿದ್ರು, ಕಡಬದ ಮೊನ್ನೆ ಚಾರ್ವಕದ ಗ್ರಾಮದ್ದೊಂದು ಹೇಳಿದ್ರು, ಬರೇ ನೂರ ಅರವತ್ತ ನಾಲ್ಕು ಮತ, ಬರೇ ನೂರ ಅರವತ್ತ ನಾಲ್ಕು ನೋಟಕ್ಕೆ ಮತ ಬಿದ್ದದ್ದು. ಇಡೀ ಗ್ರಾಮವನ್ನೇ ಅಭಿವೃದ್ಧಿ ಮಾಡಿದ್ರು. ಹೇಗೆ ಮಾಡಿದ್ರು? ನೋಟಕ್ಕೆ ಶಕ್ತಿ ಇದೆ. ಇವತ್ತು ನೋಡಿ, ಬರೇ ನೋಟಕ್ಕೆ ಇಳಿದಿದ್ರಿಂದ ಈ ದೇಶದ ಪ್ರಧಾನಿ ಮಂಗಳೂರಿಗೆ ಬರ್ತಾರಂತ ಹೇಳಿ ಸುದ್ದಿ ಆಯ್ತು, ಸುದ್ದಿ ಆಯ್ತು. ಹೇಗೆ ಬಂದ್ರು, ಹೇಗೆ ಬಂದ್ರು? ಸೋಲಿನ ಭೀತಿ. ಈಗ ಸಿದ್ದರಾಮಯ್ಯ ಬರ್ಬೋದು, ಇನ್ನು ಕಾಂಗ್ರೆಸ್ ಸೋಲ್ತದೆ ಅಂತ ಹೇಳಿ ಇವರಿಗೂ ಬಿಸಿ ಬಿಸಿ ಮುಟ್ಟಿಸ್ತೇವೆ. ಅರೆ, ನಿಮ್ಮ ಕೈಯಲ್ಲಿರುವಂತದ್ದು ಏನು? ಏನು ಎಂಡೋಮೆಂಟ್ ದೇವಸ್ಥಾನ ಅದು, ಧರ್ಮಸ್ಥಳ, ಸನಾತನ ಹಿಂದೂ ಧರ್ಮಗಳ ಧರ್ಮೀಯರ ಪವಿತ್ರ ಸ್ಥಾನ ಅದು. ಅದು ನ್ಯಾಯಪೀಠ, ಧರ್ಮಪೀಠ. ಅದು ಹಿಂದೂಗಳ ಕೈಗೆ ಬರ್ಬೇಕದು, ಹಿಂದೂಗಳೇ ಆಡಳಿತ ಮಾಡಬೇಕು. ಈ ದೇಶದ ಸಂವಿಧಾನದಲ್ಲೇ ಇದೆ, ಒಬ್ಬ ಅಲ್ಪಸಂಖ್ಯಾತ ಹಿಂದೂ ದೇವಸ್ಥಾನದಲ್ಲಿ ಆಡಲಿಕ್ಕೆ ಆಡಳಿತ ಮಾಡ್ಲಿಕ್ಕೇನೆ ಇಲ್ಲ, ಮಾಡ್ಲಿಕ್ಕೇನಿಲ್ಲ. ಜಾತ್ರಾ ಸಮಿತಿಯಲ್ಲಿ ಏನಾದ್ರೂ ಬ್ರಹ್ಮಕಲಶೋತ್ಸವ ಸಮಿತಿಯಲ್ಲಿ ಅದರಲ್ಲಿ ಇದರಲ್ಲಿ ಇರ್ಬೋದು, ಬಿಟ್ರೆ ಏನು ದೇವಸ್ಥಾನದ ಆಡಳಿತ ಇದ್ದಾವೆ ಅದರಲ್ಲಿ ಯಾವನೇ ಒಬ್ಬ ಅಲ್ಪಸಂಖ್ಯಾತ ಆಡಳಿತ ಮಾಡ್ಲಿಕ್ಕೆ ಇಲ್ಲ, ಬರೇ ಹಿಂದೂ ಮಾತ್ರ ಇರ್ಬೇಕು. ಯಾಕೆಲ್ಲ ಇಲ್ಲಿ ಇಡೀ ಹಿಂದೂ ದೇವಸ್ಥಾನವು ದೇವರಲ್ಲಿ ಹೆಸರಲ್ಲಿದ್ದ ಜಾಗವೇ ಈಗ ಆಡಳಿತ ಮಾಡುವವನ ಹೆಸರಿಗೆ ಆಗಿದೆ. ಹೇಗೆ ಆಗಿದ್ದು? ನಾನು ಅದನ್ನು ಕೆಲವು ಸಲ ಹೇಳ್ತೇನೆ, ನೋವಾಗಿ ಹೇಳ್ತೇನೆ, ಈ ದೇಶದ ಕಾನೂನು ಸರಿ ಇಲ್ಲ ಅಂತೇಳಿ. ಅದಕ್ಕೆ ಹೇಳುವಂಥದ್ದು ಅದಕ್ಕೆ ಹೇಳುವಂಥದ್ದು ಈ ದೇವ ದೇಶದ ಸಂವಿಧಾನದಲ್ಲಿ ಇದೆ ಸ್ವಾಮಿ, ಒಬ್ಬ ಅಲ್ಪಸಂಖ್ಯಾತ ಹಿಂದೂ ದೇವಸ್ಥಾನದಲ್ಲಿ ಆಡಳಿತ ಮಾಡ್ಲಿಕ್ಕಿಲ್ಲ. ಇದು ಆಡಳಿತ ಅಲ್ಲ ಸ್ವಾಮಿ, ಆ ದೇವರ ಹೆಸರಲ್ಲಿದ್ದ ಜಾಗವೇ ಒಬ್ಬ ಅಲ್ಪಸಂಖ್ಯಾತನ ಹೆಸರಿಗೆ ಹೋಗಿದೆ ಅಂತ ಹೇಳಿದ್ರೆ, ಹ ಮಾತಾಡುವಾಗ ರಾಮ ಮಂದಿರ ರಾಮ ಮಂದಿರ ಅಂತ ಹೇಳ್ತಾರೆ. ಹಾಗಾದ್ರೆ ಆ ಮಹಾದೇವ ಮಂಜುನಾಥನ ಸಾನ್ನಿಧ್ಯ ಯಾರ ಹತ್ರ ಇದೆ ಈಗ? ಅದು ಹಿಂದೂಗಳ ದೇವಸ್ಥಾನ ಹಿಂದೂಗಳ ಹೆಸರಿಗೆ ಬರಬೇಕು. ಅದೇ ದುಡ್ಡು ಎಷ್ಟೋ ಸಾವಿರ ಕೋಟಿ, ಎಷ್ಟೋ ಸಾವಿರ ಕೋಟಿ ಬಡ್ಡಿ ದಂಧೆಗೆ ಹೋಗಿದೆ. ಆ ಬಡ್ಡಿ ದಂಧೆಯಿಂದ ಸತ್ತವರೆಷ್ಟು? ಇವತ್ತು ಇವತ್ತು ಕೂಡ ಪಾಪ ಕೆಲವರು ಬಡ್ಡಿ ಕಟ್ಟಲಿಕ್ಕೆ ಆಗದೆ ಸಾಯ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ನಮ್ಮ ಸೌಜನ್ಯ ಪರ ಹೋರಾಟಗಾರರ ಒಂದು ಟೀಮ್ ಇಲ್ಲಿಗೆ ಶೃಂಗೇರಿಗೆ ಹೋಗಿತ್ತು ಪಾಪ. ಅಲ್ಲಿ ಒಂದು ಹೆಂಗಸು ಸುಸೈಡ್ ಮಾಡ್ಕೊಂಡಿದೆ. ಬಂದು ಮನೆಗೆ ಬಂದು ಈ ಸ್ವಸಹಾಯ ಸಂಘಗಳ ಏನು ಲೀಡರ್ಸ್ಗಳೆಲ್ಲ ಇರ್ತಾರಲ್ವ, ಅವ್ರದ್ದು ತುಂಬಾ ಜನ ಇರ್ತಾರೆ ಅಲ್ಲಿ, ಮ್ಯಾನೇಜರ್ ಅಂತೆ ಅವರಂತೆ ಇವರಂತೆ ಎಲ್ಲ ಇರ್ತಾರೆ. ಬಂದು ಗಲಾಟೆ ಮಾಡಿ ಹೋದ ಮೇಲೆ ಗಂಡ ಬಡ್ಡಿ ಕಾಸನ್ನು ಇಟ್ಕೊಂಡು ಹೋಗಿದ್ದಾನೆ, ಅವರ ಆಫೀಸಿಗೆ ಓಡಿದ್ದಾನೆ. ಬರ್ಬೇಕಾದ್ರೆ ಮನೆಯಲ್ಲಿ ಹೆಂಡತಿ ಮನೆಯಲ್ಲಿ ಹೆಂಡತಿ ಪಕ್ಕಸಿಗೆ ನೇಣಾಕೊಂಡು ಸತ್ತಾಗಿದೆ ಬಡ್ಡಿ ಕಟ್ಟಿದ ಮೇಲೆ.
ಇಬ್ರು ಮಕ್ಕಳು, ಒಂಬತ್ತು ವರ್ಷದ ಒಂಬತ್ತನೇ ಕ್ಲಾಸ್ ಒಬ್ಬ, ಇನ್ನೊಂದು ಹನ್ನೊಂದನೇ ಕ್ಲಾಸ್. ಆ ಮಕ್ಕಳು ಹೇಳ್ತಾರೆ, ನಮ್ಮ ತಾಯಿ ಇದೇ ಪಕ್ಕಸಿಗೆ ನೇಣು ಹಾಕೊಂಡಿದ್ದು. ಇವರು ನಮ್ಮ ಏನು ಸೌಜನ್ಯ ಪರ ಹೋರಾಟಗಾರರು ಹೋಗುವಾಗ ಒಂಬತ್ತನೇ ದಿನ ಹತ್ತನೇ ದಿನವೇನ ಒಂದು ಕೂತ್ಕೊಳ್ಳೋ ಮನೆ ಮೇಲೆ ದೀಪ ಇಟ್ಟು ಮಕ್ಕಳು ಅಳ್ತಾ ಇದ್ದಾರೆ, ಗಂಡ ಅಳ್ತಾ ಇದ್ದಾರೆ. ಇವರ ಪಾಪದ ಕೂಪ ಇದು, ಈ ಬಡ್ಡಿ ದಂಧೆದ್ದು. ಹಾ, ಇದನ್ನು ನಿಲ್ಲಿಸಬೇಕು ಅಂತ ಕೇಳುವಂಥದ್ದು ನಾವು. ತಪ್ಪಲ್ವ ಇದು? ಇದು ಸಮ ಸಮಾಜ ಬಾಹಿರ ಕೃತ್ಯ ಅಲ್ವಾ? ಆರ್ ಬಿ ಐದು ಪರ್ಮಿಷನ್ ಇಲ್ಲ. ಇಷ್ಟು ಮಂದಿ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾ ಇದ್ದಾರೆ. ಲಕ್ಷ ಲಕ್ಷ ಸಾವಿರ ಸಾವಿರ ಕೋಟಿಯನ್ನು ಬಡ್ಡಿಗೆ ಬಿಟ್ಟಿದ್ದಾರೆ. ಯಾರ್ದು ದುಡ್ಡು ಸ್ವಾಮಿ ಹಾಗಾದ್ರೆ? ಯಾರ್ದು ದುಡ್ಡು ಇದು? ಯಾರು ಇದ್ರ ಹಿಂದ್ಗಡೆ? ಈ ಸರ್ಕಾರಕ್ಕೆ ಕಣ್ಣಿಲ್ವಾ, ಕಿವಿ ಇಲ್ವಾ, ಕುರುಡ್ರ, ಮೂಕ್ ಮೂಕುರ?
ಈಗ ನೋಟಾ ಅಭಿಯಾನ ಆರಂಭ ಮಾಡಿದ್ದಾರೆ, ಅದಕ್ಕೋಸ್ಕರ ಆಯ್ತಾ ಮೋದಿ ಬರ್ತಾ ಇದ್ದಾರೆ.
ನಾನೇ ಹೇಳುವಂಥದ್ದು, ನೀವು ಇಲ್ಲಿಗೆ ಬಂದಾಗ ನಿಮ್ಮ ಇಲ್ಲಿನ ಪ್ರತಿನಿಧಿಗಳು ಸರಿಯಾದ ಮಾಹಿತಿಯನ್ನು ಕೊಡಬೇಕು. ಹದ್ನಾಲ್ಕನೇ ತಾರೀಕಿನ ಒಳಗೆ ನೀವು ಇದನ್ನು ಇವತ್ತೇ ಮುಟ್ಟಿಸಬೇಕು. ಮೋದಿಜಿಯವರು ಏನು ಸಿ ಬಿ ಐಗೆ ಲಿಖಿತ ಲಿಖಿತ ದಾಖಲೆ ಬೇಕು ನಮ್ಗೆ, ಆದೇಶ ಮಾಡಬೇಕು ಅವರು. ಈ ಕೇಸನ್ನು ಮರು ತನಿಖೆಗೆ ಬರೀರಿ ಅಂತ ಹೇಳಿ ಮೋದಿಜಿಯವರು ಲಿಖಿತ ಆದೇಶ ಮಾಡಬೇಕು. ಯಾಕಂದ್ರೆ ಕೇಂದ್ರ ಅದ ಕೈಯಲ್ಲಿರುವಂತದ್ದು ಸಿ ಬಿ ಐ, ಅದರ ಜೊತೆಯಲ್ಲಿ ಆರ್ ಬಿ ಐ ಇರ್ಬೋದು, ಇ ಡಿ ಇರ್ಬೋದು. ನಾನು ಹೇಳೋದು ದಿವಸಕ್ಕೆ ಎಂಟು ಹತ್ತು ಕೋಟಿಯ ವ್ಯವಹಾರ ನಡೀತದೆ, ವರ್ಷಕ್ಕೆ ಎಷ್ಟೋ ಸಾವಿರ. ನಿಮ್ಗೊಂದು ಉದಾಹರಣೆ ಕೊಡ್ತೇನೆ. ಒಂದು ದೇವಸ್ಥಾನದಲ್ಲಿ, ತಮಿಳುನಾಡಲ್ಲಿ ಒಂದು ದೇವಸ್ಥಾನ ಇತ್ತು. ಅದು ಒಬ್ಬರ ಪಟ್ಟ ಜಾಗದ, ಅವ್ರ ಸ್ವಂತ ದೇವಸ್ಥಾನ. ಅವರಿಗೆ ಯಾವಾಗ ವರ್ಷಕ್ಕೆ ಐದು ಕೋಟಿ ಆದಾಯ ಬಂತು ಅಂತ ಹೇಳುವಾಗ ಯಾರೋ ಒಬ್ಬ ಹೋಗಿ ಅದನ್ನು ಕೋರ್ಟಿಗೆ ಹಾಕಿದ, ಇಂಥ ದೇವಸ್ಥಾನದಲ್ಲಿ ಇಷ್ಟು ಆದಾಯ ಬರ್ತದೆ ಅಂತೇಳಿ. ಸ್ವಂತ ದೇವಸ್ಥಾನ ಆದ್ರೂ ಕೂಡ ಅಲ್ಲಿಯ ಸರ್ಕಾರ, ತಮಿಳುನಾಡು ಸರ್ಕಾರ ಅದನ್ನು ಸರ್ಕಾರಕ್ಕೆ ತಗೊಂಡುಕೊಂಡಿತ್ತು ಆ ದೇವಸ್ಥಾನ. ಇವತ್ತು ದಾಖಲೆ ಇದೆ ಸ್ವಾಮಿ, ಅದು ಅದು ದಾಖಲೆ ಇದೆ. ಇಲ್ಲಿ ಹಾಗೆಲ್ಲ, ಇಲ್ಲಿ ದಿವಸಕ್ಕೆ ನೀವು ಅಲ್ಲಿ ಹೋಗಿ ನಿಂತ್ರೆ ಗೊತ್ತಾಗ್ತದೆ ಎಷ್ಟು ಮನಿ ಆರ್ಡರ್ ತಗೊಳ್ಳಿಕ್ಕೆ ಎಷ್ಟು ಜನ ಕೂತ್ಕೊಳ್ತಾರೆ ಅಂತ ಹೇಳಿ. ಲೈನಲ್ಲಿ ಹತ್ತು ಹದಿನೈದು ಜನ ಇರ್ತಾರೆ. ದಿವಸಕ್ಕೆ ಒಂದು ಐದು ಹತ್ತು ಕೋಟಿಗಿಂತ ಮೇಲೆ ಕಲೆಕ್ಷನ್ ಬರುವಂತ ಜಾಗ, ಹಾ ಅದರಲ್ಲಿ ಕೂತ್ಕೊಂಡು, ಅದೇ ಹಿಂದೂಗಳ ಜಾಗದಲ್ಲಿ ಕೂತ್ಕೊಂಡು, ಅದೇ ಹಿಂದೂರ ಹಿಂದೂ ದೇವರನ್ನು ತೇಜಾವಧೆ ಮಾಡಿಕೊಂಡು, ಅದೇ ಹಿಂದೂಗಳ ಹೆಣ್ಣು ಮಕ್ಕಳ ರಕ್ತವನ್ನು ಕುಡಿದು ಅತ್ಯಾಚಾರ ಮಾಡಿ ಬಿಸಾಡಿ ಇವತ್ತು ಇಡೀ ರಾಜಕೀಯ ಪಕ್ಷಗಳನ್ನು ಇವರ ಕೈಯಲ್ಲಿ ಇಟ್ಕೊಂಡು ನಮ್ಮನ್ನೆಲ್ಲ ಈ ಪ್ರಜಾಪ್ರಭುತ್ವವನ್ನು ಹಾಳು ಮಾಡ್ತಾರೆ ಅಂತ ಹೇಳಿದ್ರೆ ಕಣ್ಣು ಬೇಕಲ್ಲ ಈ ರಾಜಕೀಯ ವ್ಯಕ್ತಿಗಳಿಗೆ, ಬಿಜೆಪಿ ಅವರಿಗೆ ಇರ್ಬೋದು, ಕಾಂಗ್ರೆಸ್ನವರಿಗೆ ಇರ್ಬೋದು, ಯಾರಿಗೆ ಬೇಕಾದ್ರೆ. ನೀವು ದೇಶ ಕಟ್ಟುವವರು, ಈ ಭಾರತವನ್ನು ಕಟ್ಟಲಿಕ್ಕೆ ಸ್ವತಂತ್ರ ಭಾರತದಲ್ಲಿ ಏನು ಪ್ರಜೆಗಳ ಹಕ್ಕಿದೆ ಅದನ್ನು ಈಡೇರಿಸಬೇಕು ನೀವು. ಒಬ್ಬಂದಲ್ಲ, ಇಲ್ಲಿ ಒಬ್ಬನೇ ಅತ್ಯಾಚಾರಿ ಬದುಕುವುದಲ್ಲ, ಒಬ್ಬನೇ ಹೇಳಿದಾಗೆ ಕೇಳುವುದಲ್ಲ.
ಇದೆ ಅಲ್ಲ, ವಿರೋಧ ಪಕ್ಷ ಇರ್ಬೋದು, ಆಡಳಿತ ಪಕ್ಷ ಇರ್ಬೋದು, ಒಂದ್ಸಲ ಬಿಜೆಪಿ ಇರ್ಬೋದು, ಒಂದ್ಸಲ ಕಾಂಗ್ರೆಸ್. ನೀವು ಪಾಪಿಗಳಿದ್ದೀರಾ, ನೀವು ಪಾಪಿಗಳಿದ್ದೀರಾ. ಇವತ್ತು ನಮ್ಮ ಬೇಡಿಕೆ ಕಾನೂನಾತ್ಮಕವಾಗಿ, ನೀವು ಬೇರೆ ಏನು ಮಾಡೋದು ಬೇಡ, ಕಾನೂನಾತ್ಮಕವಾಗಿ ಆ ಬಡ್ಡಿ ದಂಧೆಯನ್ನು ನಿಲ್ಲಿಸ್ಬೋದು, ಆ ದುಡ್ಡುಗಳನ್ನೆಲ್ಲ ನಿಲ್ಲಿಸಿಬಿಡ್ಬೇಕು. ಯಾವುದೇ ಬಡ್ಡಿ ಕಟ್ಟಲಿಕ್ಕಿಲ್ಲ, ಅಸಲು ಕಟ್ಟಲಿಕ್ಕಿಲ್ಲ, ಮನ್ನಾ ಮಾಡ್ಬೇಕು ಅದನ್ನು. ಇನ್ನೊಂದು ಹೇಳುವಂಥದ್ದು, ಹಿಂದೂ ದೇವಸ್ಥಾನ ಹಿಂದೂಗಳ ಕೈಗೆ ಬರಬೇಕು, ಅದು ರಾಜ್ಯ ಸರ್ಕಾರದ ಕೆಲಸ ಮಾಡಲೇಬೇಕು. ನೀವು ಏನು ಸೌಜನ್ಯನ ಹೋರಾಟಕ್ಕೆ ಇವತ್ತು ಹೈಕೋರ್ಟ್ ಏನು ನಿಮ್ಗೆ ರಾಜ್ಯ ಸರ್ಕಾರಕ್ಕೆ ನೋಟಿಸ್ ಕಳಿಸಿದೆ, ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ನೀವು ಬರೆದು ಕಳಿಸ್ಬೇಕು ಮರು ತನಿಖೆಗೆ ಅಂತ ಹೇಳಿ.
ಈಗ ಬೇಡಿಕೆಗೆ ಅವರು ಸ್ಪಂದಿಸ್ತಾ ಇದೆ, ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ ಸ್ಪಂದಿಸ್ತಾ ಇದೆ. ಏನು
ನೋಡಿ, ಇದೀಗಲೇ ನಾವು ಕಾನೂನು ಹೋರಾಟ ಪ್ರಾರಂಭ ಮಾಡಿದ್ದೇವೆ. ನೀವು ಮಾಡದಿದ್ರೆ ನಿಮ್ಮ ಕರ್ಮ. ಏನು ಅತ್ಯಾಚಾರಿಗಳಿದ್ದೀರಾ ಅವರನ್ನು ಎಪ್ಪತ್ತಾರು ವರ್ಷದಲ್ಲಿ ನೀವು ನಿಮ್ಮ ರಾಜ್ಯಕ್ಕೋಸ್ಕರ ನೀವು ಉಪಯೋಗ ಮಾಡ್ಕೊಂಡಿದ್ದೀರಾ, ಇನ್ನೂ ಮುಂದಕ್ಕೆ ಉಪಯೋಗ ಮಾಡ್ಕೊಳ್ತೇವೆ ಅಂತ ಹೇಳಿ ಮುಂದೆ ಮುಂದಿನ ಹೆಜ್ಜೆ ನೀವು ಇಟ್ರೆ ನಿಮ್ಗೂ ಉಳಿಗಾಲ ಇಲ್ಲ. ಈ ದೇಶದ ಜನಗಳು ಎದ್ದು ನಿಂತಾರೆ. ಜನಗಳ ತೀರ್ಮಾನ ಅಂತಿಮ ತೀರ್ಮಾನ, ಪ್ರಜೆಗಳ ತೀರ್ಮಾನ ಅಂತಿಮ ತೀರ್ಮಾನ. ಮುಂದೊಂದು ದಿನ ನಿಮ್ಮ ರಾಜ್ಯಕ್ಕೆ ಭವಿಷ್ಯವನ್ನು ಕೂಡ ನಾವು ಮುಗಿಸೇ ಮುಗಿಸ್ತೇವೆ.
ಬಿಜೆಪಿ ಕಾಂಗ್ರೆಸ್ ವಿರುದ್ಧ ನೋಟ್.
ಯಾರೇ ಇರ್ಲಿ, ಯಾರೇ ಇರ್ಲಿ, ಯಾವುದೇ ಪಕ್ಷ ಇರ್ಲಿ, ಇಂಥ ಒಂದು ಸಮಾಜಘಾತುಕ ನೀಚ ಕೃತ್ಯಗಳಿಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾರೆ ಯಾರನ್ನು ಬಿಡುದಿಲ್ಲ ನಾವು, ಯಾರನ್ನು ಬಿಡುದಿಲ್ಲ. ಈ ದೇಶದ ಧರ್ಮ ಸತ್ಯ ಇದು ಯಾವುದು ಬಿಡುದು. ಅದು ತುಳುನಾಡು ಅಂತ ಹೇಳಿದ್ರೆ ಬೆಂಕಿ ಇದು. ಸಾವಿರಾರು ದೈವಗಳ ನ್ಯಾಯ ದೇವತೆಗಳ ಒಂದು ತಾಣ ಇದು. ಇಲ್ಲಿ ನಡೆಯುವುದೇ ಇಲ್ಲ. ಇಲ್ಲಿ ಒಂದು ವೇಳೆ ನೀವು ಇವತ್ತು ಏನು ಇಡೀ ಸಮಾಜ ಹೇಳ್ತಿದೆ ಸತ್ಯಯುಗ, ಧರ್ಮಯುಗ, ನ್ಯಾಯಯುಗ ಬರ್ತದಂತೇಳಿ, ಅದು ಸನ್ನಿಹಿತವಾಗಿದೆ. ಇವತ್ತಾದ್ರೂ ಹೆಚ್ಚಿಕೊಳ್ಳಿ, ಎಚ್ಚೆತ್ಕೊಳ್ಳಿ. ಇಲ್ಲಾಂದ್ರೆ ನಿಮ್ಮ ಮನೆ ಮನೆಗೆ ಈ ಧರ್ಮದ ವಿಷ ಮುಟ್ತದೆ. ಧರ್ಮವನ್ನು ಕೆದಕ್ಲಿಕ್ಕೆ ಬರಬೇಡಿ. ಇದೊಂದು ಧರ್ಮದ ಹೋರಾಟ ಇದು, ಇದನ್ನು ಹಾಳು ಮಾಡಬೇಡಿ ಅಂತ ಹೇಳುವಂಥದ್ದನ್ನು ಕೂಡ ನಾನು ಇವತ್ತಿನಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.